ಉಕ್ಕಲಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಪರಮೇಶ್, ಉಪಾಧ್ಯಕ್ಷ ಸ್ಥಾನಕ್ಕೆ ಜಯಂತಿ ಸಿದ್ದರಾಮು ಹೊರತುಪಡಿಸಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಪರಮೇಶ್, ಉಪಾಧ್ಯಕ್ಷರಾಗಿ ಜಯಂತಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಾಲೂಕು ಸಿಡಿಒ ಹಸೀನಾ ಘೋಷಣೆ ಮಾಡಿದರು. ಅಧ್ಯಕ್ಷ ಪರಮೇಶ್ ಮಾತನಾಡಿ, ನಾನು ಅಧ್ಯಕ್ಷನಾಗಲು ಸಹಕಾರ ನೀಡಿದ ನಿರ್ದೇಶಕರು ಮತ್ತು ರೈತರಿಗೆ ಅಭಿನಂದನೆ ತಿಳಿಸಿ, ಯಾವುದೇ ಸಹಕಾರ ಸಂಘ ಅಭಿವೃದ್ಧಿ ಸರ್ವ ಸದಸ್ಯರು ಮತ್ತು ನಿರ್ದೇಶಕರುಗಳ ಸಹಕಾರ ಮುಖ್ಯ. ಅದರಂತೆ ಎಲ್ಲರ ವಿಶ್ವಾಸದೊಂದಿಗೆ ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗ್ತಕ್ಕಂಥ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಉಪಾಧ್ಯಕ್ಷರಾಗ್ತಕ್ಕಂಥ ಜಯಂತಿ ಸಿದ್ದರಾಮರಿಗೂ ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎಲ್ಲ ಹೊಸದಾಗಿ ಆಯ್ಕಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳು. ನೋಡಿ, ಮೊದಲು ಚುನಾವಣೆ ನಡಿಬೇಕಾದ ಅವಶ್ಯಕತೆ ಇರಲಿಲ್ಲ, ಎಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು. ಯಾಕಂದ್ರೆ ಊರು ಸಹಕಾರ ಸಂಘ ಅಂದ್ರೆ ಹೈನುಗಾರಿಕೆ ವಿಚಾರದಲ್ಲಿ ಎಲ್ಲರೂ ಹಾಲು ಉತ್ಪಾದಕರ ಸಂಘಕ್ಕೆ ನಾವು ಸಹಾಯ ಮಾಡಬೇಕೇ ಹೊರತು ನಿಂತ್ಕೊಂಡು ಇದೇನು ದೇಶದ ರಾಜಕಾರಣ ಯಾರು ನಾನೂ ಆಗಲಿ ಯಾರೇ ಆಗಲಿ ದ್ವೇಷದ ರಾಜಕಾರಣ ಮಾಡಕ್ ಕೂಡುದು. ನಮ್ಮಿದೆ ಬೇಕಾದ್ರೆ ಮಾದೇವಪ್ಪನವರವರ ಸುನಿಲ್ ಅವರವರ ಡೈರಿ ಕಟ್ಟಬೇಕು ಅಂದ್ರೆ ಅವ್ರಿಗೆ ಅನುದಾನ ಕೊಡ್ಸೋದಕ್ಕೆ ನಾವು ಸಹಾಯ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಎರಡು ಮಾತುಗಳನ್ನ ಇಷ್ಟೇ ನಾನು ಮುಗಿಸ್ತಾ ಇದ್ದೀನಿ.